ಚಲಿಸುತ್ತಿದ್ದ ಬೈಕ್ಗೆ ಬೀದಿ ನಾಯಿ ಅಡ್ಡ ಬಂದ ಪರಿಣಾಮ ಬೈಕ್ ಸವಾರ ನಾಯಿ ತಪ್ಪಿಸಲು ಹೋಗಿ ರಸ್ತೆ ಮಧ್ಯೆ ಬಿದ್ದು ಉಜ್ಜಿಕೊಂಡು ಹೋಗಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 173ರ ಅತ್ತಿಗೆರೆ ಗ್ರಾಮದಲ್ಲಿ ನಡೆದಿದೆ. ಬಿದ್ದ ರಭಸಕ್ಕೆ ರಸ್ತೆ ಮಧ್ಯೆ ಉಜ್ಜಿಕೊಂಡು ಹೋದ ಬೈಕ್ ಸವಾರ ರಸ್ತೆಯ ಬದಿಯ 10 ಅಡಿ ಆಳಕ್ಕೆ ಉರುಳಿ ಬಿದ್ದಿದ್ದಾನೆ. ರಸ್ತೆ ಬದಿಯ ಗದ್ದೆಗೆ ತಂತಿ ಬೇಲಿ ಇದ್ದ ಪರಿಣಾಮ ಬೈಕ್ ಸವಾರ ತಂತಿ ಬೇಲಿಗೆ ಸಿಲುಕಿಕೊಂಡಿದ್ದಾನೆ. ಇಲ್ಲವಾದರೆ ಬೈಕ್ ಸವಾರನಿಗೆ ದೊಡ್ಡ ಮಟ್ಟದ ಅನಾಹುತವಾಗುತ್ತಿತ್ತು. ಬೈಕ್ ಸವಾರ ತಲೆಗೆ ಹೆಲ್ಮೆಟ್ ಹಾಕಿದ್ದರಿಂದ ಭಾರೀ ಅನಾಹುತವೊಂದು ಕೂದಲೆಳೆ ಅಂತರದಲ್ಲಿ ಪಾರಾಗಿದೆ. ಬೈಕ್ ಸವಾರ ಲಕ್ಷ್ಮಣ್ಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಮೂಡಿಗೆರೆ ತಾಲೂಕು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಬಣಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಸಂಭವಿಸಿದೆ.
ನಾನು ನೋಡಿದ್ದು ಈಗ ಕಾಣುತ್ತೆ.
ಕೇಳಿದ್ರೆ ನ್ಯೂಸ್ ಮಾಡೋಕ್ಕಾಗಲ್ಲ ಆಮೇಲೆ.
ಹಿಂಗೆ ಬಿದ್ದದಲ್ಲ.
ಕೇಳಿದ್ರೆ ನ್ಯೂಸ್ ಮಾಡೋಕ್ಕಾಗಲ್ಲ.
ಅವನು ಕಷ್ಟ, ತಂತಿ ಪಂತಿ ಕಟ್ಟಾಗ್ಯದ, ಏನೋ ಡೇಂಜರ್ ಆಗ್ಯದ ಅವನಿಗೆ.
ಅಲ್ಲಲ್ಲ, ಇದು ಉಂಟು ಡೂಮು ಡೂಮು ಇಲ್ಲಿ ತಾಗಿ ಅಲ್ಲಿ ಕೆಳಗೆ ಬಿದ್ದದು. ಇದು ಲೈಟ್, ಹೆಡ್ ಲೈಟ್.
ಹಾಂ, ಅವ್ನು ಸೀರಿಯಸ್ ಆಗಿರೋ ಬಿಟ್ಟು ಹಂಗೆ ಹೋಗೋದು.
ಇಲ್ಲಿ ಹಚ್ಚಿದಂತ ಗಾಡಿಗೆ.
ಅವ್ನು ಚೆನ್ನಾಗಿದ್ರೆ ಅವ ಇದಾಗ್ಬೇಕಲ್ಲ.
ದುಡ್ಡು ದುಡ್ಡು ನೋಡ್ತಾರೆ.
ಹ್ಞೂ, ತೋಳ್ದು.